ಏನು Mysore ನಗರಾಭಿವೃದ್ಧಿ ಪ್ರಾಧಿಕಾರದ ಹಿಂದಿನ ಆಯುಕ್ತರಾಗಿದ್ದ DB ನಟೇಶ್ರವರು ಅವರ ಹೆಂಡತಿ ಶ್ರೀಮತಿ ರಶ್ಮಿ ಅವರನ್ನು ಸುಮಾರು 4 ಸಂಸ್ಥೆಗಳಲ್ಲಿ ನಿರ್ದೇಶಕಿಯನ್ನಾಗಿ, ಅಂದರೆ ಪಾಲುದಾರನಾಗಿ ಮಾಡಿ ಅದರಲ್ಲಿ ಹಣವನ್ನು ಹೂಡಿರೋದು ಕಂಡುಬರ್ತದೆ. ಸೊ ಮೊದಲನೇದಾಗಿ Blue Stone Ventures Private Limited ಅಂತೇಳಿ ಒಂದು ಕಂಪ್ನಿ, ಅದಾದ ನಂತರ ಕಾವೇರಿ ಮಾ ಗಂಗಾ ವೆಂಚರ್ಸ್ ಪ್ರೈವೇಟ್ ಲಿಮಿಟೆಡ್ ಅಂತ ಒಂದು ಕಂಪ್ನಿ, ಮತ್ತು ವಿಪಾಸನಾ ಹೆಲ್ತ್ ಕೇರ್ ಅಂತೇಳಿ ಒಂದು ಕಂಪ್ನಿ, ಸೊ ಇನ್ನೊಂದು ಅಕ್ಯುನೋವಾ ಹೆಲ್ತ್ ಕೇರ್ ಕಂಪ್ನಿ ಅಂತ 4 ಕಂಪ್ನಿಗಳಲ್ಲಿ ಶ್ರೀಮತಿ ರಶ್ಮಿರವರು ನಿರ್ದೇಶಕರಾಗಿದ್ದಾರೆ. ಸೊ ಅದರಲ್ಲಿ ನಟೇಶ್ ರವರು ಅವರ ಹೆಂಡತಿ ರಶ್ಮಿಯವರ ಮೂಲಕ ಹಣವನ್ನು ಹೂಡಿರೋದು ಕಂಡು ಬಂದಿರೋದು. ಬ್ಲೂ ಸ್ಟೋನ್ ವೆಂಚರ್ಸ್ ಸಂಸ್ಥೆ ಏನಿದೆ, ಅದರ ಸಂಸ್ಥೆಯ ಮೂಲಕ ಭೋಗಾದಲ್ಲಿರ್ತಕ್ಕಂಥ ಒಂದು ಅಪಾರ್ಟ್ಮೆಂಟ್ಸಲ್ಲಿ ಒಂದು ಪ್ಲಾಟನ್ನು ಖರೀದಿ ಮಾಡಿರೋಂಥದ್ದು, ಮತ್ತು ಇಲವಾಲ ಹೋಬಳಿಯ ಹುಯಿಲಾಳು ಗ್ರಾಮದ ಅಲ್ಲಿ 30 ಕುಂಟೆ ಅಲ್ಲ, 1 ಎಕರೆ 30 ಕುಂಟೆ ಜಮೀನನ್ನು ಖರೀದಿ ಮಾಡಿರುವಂಥ ದಾಖಲೆಗಳು ನನಗೆ ಲಭ್ಯವಾಗಿದೆ. ಈ ಎಲ್ಲ ದಾಖಲೆಗಳನ್ನು ಆಧರಿಸಿ ಇವತ್ತು ನಾನು ಲೋಕಾಯುಕ್ತದವರಿಗೆ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದೀನಿ. ಏನು 50-51 ಪತ್ರಗಳ ಅವ್ಯವಹಾರ ನಡೆದಿದೆ, ಅದರಲ್ಲಿ ಪಡೆದಿರ್ತಕ್ಕಂಥ ಅಕ್ರಮ ಹಣವನ್ನು ಈ ರೀತಿ ಅಧಿಕಾರಿಗಳು ತಮ್ಮ ಕುಟುಂಬದ ಹೆಸರಿನಲ್ಲಿ ಅಥವಾ ತಮ್ಮ ಆಪ್ತರ ಹೆಸರಲ್ಲಿ ಹೂಡಿರುವಂಥದ್ದು ಕಂಡು ಬಂದಿರೋದ್ರಿಂದ ಇದ್ರ ಬಗ್ಗೆ ತನಿಖೆ ನಡೆಸಿ ಕ್ರಮ ತಗೊಳ್ಳಿ, ಮತ್ತು ನಾನು ಮಾಡೋ ಆರೋಪ ನಿಜ ಅಂತ ಕಂಡು ಬಂದಲಿ ಅವ್ರನ್ನ ಆರೋಪಿಯನ್ನು ಮಾಡಿ ಅಂತೇಳಿ ಮನವಿ ಮಾಡಿದ್ದೀನಿ. ಸೊ ಇದೇ ರೀತಿ ಜಾರಿ ನಿರ್ದೇಶನ ಕೂಡ ನಾನು ಆ ಒಂದು ದೂರನ್ನು ಕೊಟ್ಟಿದ್ದೀನಿ.